ಹಲೋ, ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವಿವತ್ತು ನಿಮ್ಮ ಮುಂದೆ ತಂದಿರೋ ರೆಸಿಪಿ ತಾಳಿ ಪೆಟ್ಟಿನ ರೊಟ್ಟಿ ಅಂಥೇಳಿ. ನೋಡಿ, ಇಲ್ಲಿ ನಾನು ಈ ಬಟ್ಲು ಸೈಜಲ್ಲಿ 2 ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಜರಡೆ ಹಿಡಿದು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ಬಟ್ಲ ಅಳತೆಯಲ್ಲಿ 2 ಬಟ್ಲಾಗುವಷ್ಟು ಅಂತೂ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ? ತುಂಬ ಚೆನ್ನಾಗಾಗುತ್ತೆ. ದಯವಿಟ್ಟು ಈ ನಮ್ಮ ವೀಡಿಯೋನ ಕೊನೆ ತನಕ ನೋಡಿ. ನೋಡಿ, ಇಲ್ಲಿ ಗೋಧಿ ಹಿಟ್ಟು ಕೂಡ ಹಾಕ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಜೊತೆಗೆ 2 ಬಟ್ಲು ಗೋಧಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ರೊಟ್ಟಿ ಅಕ್ಕಿ ಹಿಟ್ಟು ಅಷ್ಟರಲ್ಲೇ ಮಾಡಿದ್ರೆ ತುಂಬ ಹಾರ್ಡ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಮೆದುವಾಗಿರಲಿ ಅಂಥೇಳಿ ಗೋಧಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ 2 ಬಟ್ಲು ಅಳತೆ ತೊಗೊಂಡಿದ್ದೀನಿ. 2 ಬಟ್ಲು ಇಷ್ಟು ಹಾಕಿ ಈಗ ಎರಡು ಕೂಡ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತೀನಿ ಒಂದು ರೌಂಡಾಗಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಕೋಬೇಕು. ದಯವಿಟ್ಟು ನಮ್ಮ ವೀಡಿಯೋ ಫಸ್ಟ್ ಇವತ್ತೇ ನೋಡ್ತಿದ್ದೀರ, ಹೊಸಬ್ರಾಗಿದ್ದರೆ ದಯವಿಟ್ಟು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಮಸಾಲೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಒಂದು ಪುಟಾಣಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶೇಂಗಾ ಬೀಜ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ಖಾರಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕೆಂದರೆ ಮಕ್ಕಳು ಇದ್ದಾರಲ್ಲ ನಮ್ಮ ಮನೇಲಿ ತಿನ್ನೋಕ್ಕೆ, ಅವ್ರಿಗೆ ಖಾರ ಆಗಬಾರ್ದು ಅನ್ನೋ ಕಾರಣಕ್ಕೆ 3 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ ಶೇಂಗಾ ಬೀಜನ ಪುಡಿ ಮಾಡ್ಕೋಬೇಕು. ಮತ್ತು ಮೀಡಿಯಮ್ ದಪ್ಪ ದಪ್ಪ ಪುಡಿ ಮಾಡ್ಕೋಬೇಕು, ಪೂರ ಸಣ್ಣನೂ ಮಾಡ್ಕೋಬಾರ್ದು, ಮೀಡಿಯಮ್ಮಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಬರೋಣ ಈಗ ಮಿಕ್ಸಿನ. ನೋಡಿ, ಈಗ ಆಗಿದೆ ಶೇಂಗಾ ಬೀಜ. ನೋಡಿ, ಈ ರೀತಿ ಮೀಡಿಯಮ್ಮಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಆದರೆ ಸಾಕು. ಇದನ್ನು ಈಗ ಸುತ್ತಲಿಗೂ ಹಾಕ್ಕೋತಾ ಇದ್ದೀನಿ ಹಿಟ್ಟಿಗೆ. ನೆಕ್ಸ್ಟ್ ಅದೇ ರೀತಿ ನಾವು ಪುಟಾಣಿ ಕೂಡ ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇದು ಕೂಡ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗುತ್ತೆ, ಟೇಸ್ಟಿ ಆಗುತ್ತೆ. ನೋಡಿ, ಈ ರೀತಿ ಪುಟಾಣಿ ಪುಡಿಯಾಗಿದೆ. ಇದು ಕೂಡ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ನಾವು ಶೇಂಗಾ ಪುಟಾಣಿ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಕೊಡುತ್ತೆ. ನೆಕ್ಸ್ಟು ಮಸಾಲೆ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಷ್ಟನ್ನು ಕೂಡ ನಾವೀಗ ಒಂದು ರೌಂಡು ದಪ್ಪ ದಪ್ಪಕ್ಕೆ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ.
ನೋಡಿ, ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಆಗಿದೆ. ಈ ರೀತಿ ದಪ್ಪ ದಪ್ಪಕ್ಕಾದರೆ ಸಾಕು. ಇದು ಕೂಡ ತೆಗ್ದು ಅದು ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಾಗತ್ತೆ, ಟೇಸ್ಟ್ ಕೂಡ ಆಗುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಂಡೇ ಹಿಂಗೆ ರಜೆ ಇದ್ದಾಗ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದು ಕೂಡ ಹಾಕ್ಕೊತಾ ಇದ್ದೀನಿ. ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಕೂಡ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿ ಆಗಿದೆ ಅಂತೇಳಿ. ನೋಡಿ, ಇಲ್ಲಿ ಕೊಬ್ಬರಿ ಕೂಡ ತೆಳ್ಳಗೆ ಹೆಚ್ಚಿ ಇಟ್ಕೊಂಡಿದ್ದೆ, ಇದು ಕೂಡ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಸಿ ಕರ್ಬೇವಿನ ಸೊಪ್ಪು. ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕಾಗುತ್ತೆ. ಆನಂತರ ಸ್ವಲ್ಪ ಅರಿಶಿಣ, ಇಷ್ಟು ಆಗಿದೆ. ಈಗ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ಮಸಾಲೆ ಅದೆಲ್ಲ ಹತ್ಕೋಬೇಕು, ಉಪ್ಪು ಅರಿಶಿನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ರೌಂಡು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಹಿಟ್ಟಿಗೆ ಹತ್ಕೋಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ ಒಂದು ರೌಂಡೆಲ್ಲ. ನಾನು ಒಂದು ಕಡೆ ಬಿಸಿನೀರನ್ನ ಕಾಯಕ್ಕಿಟ್ಟಿದ್ದೀನಿ ಆಲ್ರೆಡಿ. ಯಾಕಂದರೆ ಈ ಹಿಟ್ಟಿಗೆ, ಅಕ್ಕಿ ಹಿಟ್ಟಿಗೆ ಬಿಸಿನೀರು ಹಾಕಿ ನಾನು ಕಲಿಸ್ಕೊತಾ ಇರೋದು. ಜಿಗಿಟ್ಟು ಬರಬೇಕಲ್ಲ, ಹಾಗಾಗಿ ಬಿಸಿನೀರು ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕಾಸಿ ತೆಗೆದಿಟ್ಕೊಂಡಿದ್ದೆ. ಈಗ ಅದೇ ನೀರಿಗೆ ಈ ರೀತಿ ಕಲಿಸ್ಕೊತಾ ಇದ್ದೀನಿ ಬಿಸಿನೀರಲ್ಲಿ. ಹಿಟ್ಟು ಜಿಗಿ ಬರೋದಕ್ಕೋಸ್ಕರ ಬಿಸಿನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಸೊ ಸ್ವಲ್ಪನೇ ಹಾಕ್ಕೊಂಡು ಹದವಾಗಿ ಕಲಿಸ್ಕೋಬೇಕಾಗತ್ತೆ. ಹದವಾಗಿ ಚೆನ್ನಾಗಿ ಎಲ್ಲ ಕಡೆಯೂ ತಿರುಗಿಸಿ ತಿರುಗಿಸಿ ಕಲಿಸ್ಕೋಬೇಕು ಚೆನ್ನಾಗಿ.
ಬಿಸಿ ಇದೆಯಲ್ವ, ಹಾಗಾಗಿ ನಾನು ಚುಂಚ್ಕದ ಸಹಾಯದಿಂದ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಗಿದೆ, ಬಿಸಿ ಇದೆ, ಆದರೂ ಸ್ವಲ್ಪ ಹಿಟ್ಟು ತೊಗೊಂಡು ತೊಗೊಂಡು ಕಲಿಸ್ಕೊತಾ ಇದ್ದೀನಿ. ಆನಂತರ ಬೇಕಂದರೆ ಎಕ್ಸ್ಟ್ರಾ ಸ್ವಲ್ಪ ತಣ್ಣೀರನ್ನ ಕೂಡ ಯೂಸ್ ಮಾಡ್ಬೋದು. ಮೇಲೆ ಸ್ವಲ್ಪ ತಣ್ಣೀರು ಚಿಮ್ಮಿಸ್ಕೊಂಡು, ಉಗುರು ಬೆಚ್ಚನೆ ನೀರು, ಪೂರ ತಣ್ಣಗಿರಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನ ತೊಗೊಂಡು ಅದಕ್ಕೆ ಮೇಲೆ ಚಿಮ್ಮಿಸಿ ಚಿಮ್ಮಿಸಿ ನಾದ್ಕೋಬೇಕಾಗುತ್ತೆ ಚೆನ್ನಾಗಿ ಹಿಟ್ಟನ್ನ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪನೇ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ರೊಟ್ಟಿ ಹಿಟ್ಟು ಯಾವ ರೀತಿ ನಾದ್ಕೋತೀರ ಆ ರೀತಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ನಾವು ನಾದ್ಕೊಳ್ಳೋದ್ರಿಂದ ಚೆನ್ನಾಗಿ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆಗಿದೆ. ನಾದ್ಕೊಂಡಿದ್ದೀನಿ, ಇಷ್ಟು ದಪ್ಪ ಆಗಿದೆ. ಈಗ ಇದನ್ನು ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಪೂರ ಎಲ್ಲ ಕೂಡ ಲಾಸ್ಟಲ್ಲಿ ಕಲಿಸ್ಕೊಂಬಿಡೋದು. ನಿಮಗೆಲ್ಲರೂ ಕಾಯಿ, ಕೊಬ್ಬರಿ, ಶೇಂಗಾ ಬೀಜ ಎಲ್ಲೂ ಹೊರಗೆ ಬಂದಿರೋ ಹಾಗೆ ಕಾಣ್ತಾ ಇಲ್ಲ, ಕಾಣ್ತಾ ಇದೆಯಾ? ಎಲ್ಲ ಒಳಗಡೆ ಇದೆ. ಯಾಕಂದರೆ ಮಿಕ್ಸಿ ಮಾಡಿ ಮಾಡಿ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ಮಸ್ಟ್ ಅದು ಹೊರಗಡೆ ಬರೋದಿಲ್ಲ. ಹಾಗಾಗಿ ಈ ರೀತಿ ಚೆನ್ನಾಗಿ ನಾದ್ಕೊಂಡು ಹಂಚು ಬಿಸಿಗೆ ಇಟ್ಟಿದ್ದೀನಿ ಒಂದು ಸೈಡು. ಒಂದು 5 ನಿಮಿಷ ಈ ರೀತಿ ನೆನೆಯಕ್ಕೆ ಬಿಡಬೇಕು. ಹಂಚು ಕಾಯೋಷ್ಟರಲ್ಲಿ ನೆನ್ಕೊಳ್ಳುತ್ತಿದು. ನೋಡ್ತಾ ಇದ್ದೀರಲ್ವ? ಈಗ ಒಂದು ಕಡೆ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಈ ರೀತಿ ತಣ್ಣ ನೀರಿನ ಬಟ್ಟೆ, ನೀರಲ್ಲಿ ಬಟ್ಟೆ ಉಜ್ಜಿ ತೆಗೆದಿಟ್ಕೊಂಡಿದ್ದೀನಿ, ಮಣೆ ಮೇಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದ್ರ ಮೇಲೆ ಈಗ ನಾವು ಉಳ್ಳಿ ಮಾಡಿ ಇಟ್ಕೊಂಡು ತಟ್ಕೋಬೇಕಾಗತ್ತೆ ರೊಟ್ಟಿನ. ನೋಡಿ, ಈ ರೀತಿ ಅರ್ಧ ಅರ್ಧವಾಗಿ ತೊಗೊಂಡು ನಾವು ಎಷ್ಟು ಉಳ್ಳಿ ಮಾಡಿ ತೆಗೆದಿಟ್ಕೋಬೇಕು. ಇನ್ನು ಒಂದೊಂದಾಗಿ ನಾವು ರೊಟ್ಟಿ ತಟ್ಕೋತಾ ಹೋಗೋದು. ಒಂದು 10 ರೊಟ್ಟಿ ಆಗುತ್ತೆ ಅಷ್ಟು ಹಿಟ್ಟನ್ನ ಕಲಸಿದ್ದೀನಿ ನಾನು. 10 ರೊಟ್ಟಿ ಆಗುವಷ್ಟು ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲ್ಲೂ ಕೂಡ ಒಡಿಲಿಲ್ದಂಗೆ ಕಲಿಸ್ಕೋಬೇಕಾಗತ್ತೆ.
ಅಪ್ಪ, ಅಮ್ಮ, ಅಣ್ಣ.
ಈ ರೀತಿ ಒಂದೊಂದೇ ಉಳ್ಳಿನ ತೆಗೆದಿಟ್ಕೊಂಡು ಸ್ವಲ್ಪ ಎಣ್ಣೆ ಕೂಡ ಸವರ್ಕೊಂಡಿದ್ದೀನಿ, ಯಾಕೆಂದರೆ ಅಂಟಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಸವರಿ ಎಲ್ಲ ಉಂಡೆಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ಈಗ ನೋಡಿ, ಬಟ್ಟೆಗೆ ನೀರು ಹಚ್ಚಿ ಒರೆಸ್ಕೊಂಡಿದ್ದೀನಿ. ಈಗ ಈ ರೀತಿ ತಟ್ಕೋತೀನಿ ಉಳ್ಳಿ ಹಿಟ್ಟು. ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಈ ರೀತಿ ತಟ್ಕೋಬೇಕು. ಹಾಗಾದರೆ ಇದು ರೊಟ್ಟಿ ಅಗಲ ಆಗ್ತಾ ಹೋಗುತ್ತೆ. ನೀರು ಹಚ್ಚಿ ಹಚ್ಚಿ ತಟ್ಕೋಬೇಕು, ಹಾಗಾಗಿ ರೊಟ್ಟಿ ಅಗಲ ಆಗ್ತಾ ಹೋಗುತ್ತೆ. ಇಲ್ಲಾಂದರೆ ಅಲ್ಲೇ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಕೈಗೆ ಅಂಟಬಾರ್ದು, ಬಟ್ಟೆಗೂ ಕೂಡ ಅಂಟಬಾರ್ದು ಅಂತ ಬಟ್ಟೆಗೂ ನೀರು ಹಚ್ಚಿದ್ದೀನಿ, ಕೈ ಕೂಡ ಹಾಗೆ ನೀರು ಹಚ್ಚಿಕೊಂಡು ರೊಟ್ಟಿನ ತಟ್ಕೋತಾ ಇದ್ದೀನಿ. ಇದು ಮಸಾಲೆ ರೊಟ್ಟಿ ಅಂತಂದರೆ ತಾಳಿಪಿಟ್ಟು ಅಂತಾರೆ, ಒಂದು ಕಡೆ ಮಸಾಲೆ ರೊಟ್ಟಿ ಅಂತಲೂ ಅಂತಾರೆ, ನಮ್ಮ ಕಡೆ ತಾಳಿಪಿಟ್ಟು ರೊಟ್ಟಿ ಅಂತಾರೆ. ನಮ್ಮ ಅಜ್ಜಿ ಮೊದಲು ತುಂಬ ಮಾಡಿಕೊಡ್ತಾಯಿದ್ರು, ಜೊತೆ ಕಾಯಿ ಚಟ್ನಿ, ತಾಳಿಪಿಟ್ಟು ಬಿಸಿ ಬಿಸಿದು ಕೊಡ್ತಾಯಿದ್ರು, ನಾವು ತಿಂತಾಯಿದ್ವಿ. ಈಗ ನಾವೇ ಮಾಡ್ಕೊಂಡು ನಾವೇ ತಿಂತಾಯಿದ್ದೀವಿ. ಅವ್ರದ್ದು ಮಾಡಿರೋದನ್ನ ನೋಡಿ ಕಲಿತು ನಾವೇ ಮಾಡ್ಕೊತಾ ಇದ್ದೀವಿ. ಇದ್ದೀರಾ? ಈ ರೀತಿ ತಟ್ಕೋಬೇಕು ಚೆನ್ನಾಗಿ. ನೋಡಿ, ಹಂಚು ಕೂಡ ಕಾಯಕ್ಕಿಟ್ಟಿದ್ದೀನಿ. ಹಂಚು ಕೂಡ ಕಾದಿದೆ. ಈಗ ಅದಕ್ಕೆ 2 ಸ್ಪೂನ್ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಈಗ ಎಣ್ಣೆ ಹಾಕಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ರೊಟ್ಟಿಗೆ ನೀರು ಹಚ್ಚೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ನೀರು ಹಚ್ಚಿ ನಾವು ತಟ್ಕೊಂಡಿರೋ ಕಾರಣ ನೀರು ಹಚ್ಚಬೇಕು ಅನ್ನೋದೇನಿಲ್ಲ. ಅದೇ ತೆಗೆದು ನಾವು ಈಗ ಹಂಚ ಮೇಲೆ ಹಾಕಿದ್ದೀನಿ. ಎರಡೂ ಬದಿ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಇನ್ನೊಂದು ರೊಟ್ಟಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನೀರಿಗೆ ಬಟ್ಟೆಗೆ ನೀರು ಹಚ್ಚಿ ಒರೆಸ್ಕೋತೀನಿ, ಯಾಕಂದರೆ ಹಿಟ್ಟು ಅಂಟಬಾರ್ದು ಅಂಥೇಳಿ. ಇನ್ನೊಂದು ಉಳ್ಳಿ ಹಿಟ್ಟು ಈ ರೀತಿ ತಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಹೆಲ್ತಿ ಕೂಡ, ಯಾಕಂದರೆ ಇದರಲ್ಲಿ ಪುಟಾಣಿ, ಶೇಂಗಾ ಬೀಜ ಎಲ್ಲ ಹಾಕಿ, ಕೊಬ್ಬರಿ ಎಲ್ಲ ಹಾಕಿ ವೆರೈಟಿಯಾಗಿ ಮಾಡಿರ್ತೀವಲ್ವ, ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಬಿಟ್ಕೊಂಡು ಕಾಯಿ ಚಟ್ನಿ ಜೊತೆ ಹಚ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ತಿನ್ಬೋದು. ಒಂದು ರೊಟ್ಟಿ ತಿನ್ನೋ ಜಾಗದಲ್ಲಿ ಒಂದು 3 ರೊಟ್ಟಿನಾದರೂ ತಿಂತಾರೆ ಇಷ್ಟಪಟ್ಟು. ಹಾಗಾಗಿ ಒಮ್ಮೆ ಮಾಡಿ ನೋಡಿ ಹೇಗಾಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ಮಾಡಿರೋ ರೊಟ್ಟಿ ಹೇಗಾಗಿದೆ, ಚೆನ್ನಾಗಿದೆಯಾ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್.
ನೋಡಿ, ಈ ರೀತಿ ಎರಡೂ ಬದಿ ನಾನು ಒಂದು ಬದಿ ಬೇಯಿಸಾಗಿದೆ, ಎರಡನೇ ಬದಿ ಬೇಯಿಸ್ಕೊತಾ ಇದ್ದೀನಿ. ಎರಡೂ ಬದಿ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು. ಬೇಯಿಸಿದಾಗ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿ ಆಗಿದೆ ಅಂತ ಕಾಣ್ತಾ ಇದೆ. ಎರಡು ಬದಿ ರೋಸ್ಟ್ ಆಗಿದೆ, ಬೆಂದಿದೆ. ಇವಾಗ ಈಗ ಇನ್ನೊಂದು ರೊಟ್ಟಿನ ತೆಗೆದು ಹಾಕ್ಕೋತಾ ಇದ್ದೀನಿ. ಟೋಟಲಾಗಿ ನಾನಿಲ್ಲಿ 10 ರೊಟ್ಟಿ ಮಾಡಿದ್ದೀನಿ. ಅದೆಲ್ಲ ನಿಧಾನ ಸ್ಟ್ರೀಟಾಗಿ ಒಂಚೂರು ಕೂಡ ಹರಿದಿಲ್ಲ, ಕ್ಲೀನಾಗಿ ಬಂದಿದೆ. ಹಾಕಬೇಕಾದ್ರೂ ಕೂಡ ನಿಧಾನಕ್ಕೆ ಹಾಕಬೇಕಾಗತ್ತೆ. ಚೂರೆಲ್ಲ ಹರಿದ್ರೂ ಕೂಡ ಅದು ಜಾಯಿಂಟ್ ಮಾಡ್ಬೋದು, ಇನ್ನೂ ಇದಾಗಲ್ಲ. ಮತ್ತು ಎಣ್ಣೆ ಹಾಕಿ ಮತ್ತು ಇದು ರೊಟ್ಟಿನೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲ ರೊಟ್ಟಿಗಳನ್ನು ಇದೇ ರೀತಿ ಬೇಯಿಸ್ಕೊಂಡಿದ್ದೀನಿ ನಾನು. ನೋಡಿ ಕೂಡ ಎಲ್ಲ ಆಗಿದೆ ರೊಟ್ಟಿ. ತೆಗೆದು ತಟ್ಟೆಯಲ್ಲಿ ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಎಲ್ಲ ಬೆಂದಿದೆ ರೊಟ್ಟಿ ಚೆನ್ನಾಗಿ, ಎರಡೂ ಬದಿನೂ ಚೆನ್ನಾಗಿ ಬೆಂದಿದೆ, ಕಾಣ್ತಾ ಇರ್ಬೋದು ನಿಮಗೆ. ಹೀಗಿದೆ.